ಹೋಗ್ತೀರಿ, ಹೊಲಕ್ಕೆ ಹೋದಾಗ ಹೊಲದಾಗ ಸುಮ್ ಸುಮ್ ಕೊಡಲ್ಲ, ಒಂದ್ ತಾಸು ಕೆಲಸ ಮಾಡಲ್ಲ, ಅರ್ಧ ತಾಸರ ಕೆಲಸ ಮಾಡೇ ಮಾಡ್ತಾರೆ. ಇನ್ನ ಒಂದು ಏನ್ ಲಾಭ ಆಗ್ತದ ಗಿಡಗಳಿರೋದ್ರಿಂದ, ಹೊಲದಾಗ ಕೆಲಸ ಮಾಡ್ತೀರಿ ಒಂದ್ ತಾಸು ಎರಡು ತಾಸು, ಒಂದ್ ಅರ್ಧ ಹತ್ತು ನಿಮಿಷ ಕೂಡ್ಬೇಕು ಅನಿಸ್ತದ. ಈ ಗಿಡ ಇರ್ಲಿ ಅಂದ್ರೆ ಎಲ್ಲಿ ಕೂಡ್ತೀರಿ? ಗಿಡ ಇರ್ಲಿ ಅಂದ್ರೆ ಬಿಸ್ಲಾಗೆ ಕೂಡ್ಬೇಕ, ಬಿಸ್ಲಾಗ ಕೂತ್ರ ಕೂತಂಗ ಆಗ್ತದ? ಆಗಲ್ಲ. ಅದೇ ಗಿಡ ಇತ್ತಂದ್ರ ಒಂದ್ ಹತ್ತು ನಿಮಿಷ ನೆಳ್ಳ ಕೂತ್ರಂದ್ರೆ ಕೆಲಸ ಮುಂದೆ ಮಾಡ್ಬೇಕಾದ್ರೆ ಮತ್ತೆ ಚಲೋ ಅನ್ಸ್ತದ, ಕೆಲಸ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗ್ತದ. ಈಗ ಇದೇ ಫ್ಯಾನ್ ಇರ್ಲಿ ಅಂದ್ರೆ ಈಗ ಹತ್ತು ನಿಮಿಷ ಕೂಡ್ತಿರ್ಲಿ ನೀವು, ಹೌದಾ? ಏ ದಗ ದಗಿಯದರಿ ದಗಿಯದರಿ ಎಷ್ಟು ಹೇಳೋರ್ನು ಕೇಳ್ತಿರ್ಲಿಲ್ಲ. ಫ್ಯಾನ್ ಅದ, ಆರಾಮದ, ನೆಳ್ಳದ, ಒಂದ್ ಸ್ವಲ್ಪ ಮಾತು ತಲೆಯಾಗ ಹೋಗ್ತಾವ. ಅದಕ್ಕೆ ಹೊಲ್ದಾಗ ನಂಗೆ ಆಗ್ತಿರ್ಬೇಕಲ್ಲ. ಅದೇ ಆ ಫ್ಯಾ ಗಿಡ ಅದ, ಗಿಡದ ಬುಡಕ್ಕೆ ಒಂದು ಪ್ಲಾಸ್ಟಿಕ್ ಬಿಸಿನೀರು ಕುಡಿಯೋ ಬಂದು ತಣ್ಣೀರ ಒಂದು ನೀರು ಇಟ್ಟಿದ್ರಂದ್ರ ಹಾ ತಣ್ಣಗಿರ್ತಲ್ರಿ ನೀರು. ಹಾ ಮತ್ತೆ ಸೊ ಈ ರೀತಿ ಅಂದ್ರೆ ನಿಮ್ಮ ಹೊಲನೂ ನಿಮ್ಮ ಆಫೀಸ್ ತರ ಯಾಕೆ ನೋಡ್ಕೋಕಾಗಲ್ಲ ನಮ್ಮ ಕೈಲಿ? ಅಲ್ಲಿ ಈಗ ಒಂದ್ ನಿಮ್ಗೆ ಅನಿಸ್ತದ, ಒಂದ್ ನಾಲ್ಕು ಹೊಲಕ್ಕೆ ಹೋದ್ರೆ ಹೊಲ ಕಾಲೇ ಕಿತ್ತಲ್ರಿ ಭಾರಿ ತೊಲ ಅಂತ ಅನಿಸ್ತದ. ಒಂದ್ ಸ್ವಲ್ಪ ಹೊಲಕ್ಕೆ ಹೋಗಿ ಹೋದ್ರಂದ್ರೆ ಇದು ಯಾವಾಗ ಎದ್ದು ಬರ್ಲಪ್ಪ ಅನ್ನಂಗ ಆತ. ಹೊಲಕ್ಕಷ್ಟೇ ತಲ್ಲ, ಮನೆಗೆ ನೋತ, ಒಬ್ರು ಮನೆಗೆ ಹೋದ್ರೆ ಕೂಡ್ಬೇಕು ಅನ್ಸ್ತದ, ಒಬ್ರು ಮನೆಗೆ ಹೋದ್ರೆ ಯಾವಾಗ ಎದ್ದು ಬರ್ಲಿ ಅಂತ ನಂಗೆ ಅನ್ಸ್ತದ. ಆತ ಇಲ್ರಿ? ಸೊ ಹಂಗ ನಿಮ್ ಹೊಲ್ದಾಗ ಹೋದ್ರೆ ಕೂಡ್ಬೇಕು ಅನ್ಸ್ಬೇಕಾ, ಎದ್ದು ಬರಂಗ ಅನ್ಸ್ಬೇಕು? ಹಾ, ಯಾವಾಗ ಕೂಡ್ಬೇಕಂದ್ರೆ ಯಾವಾಗ ಅನ್ಸ್ತದ ಅಲ್ಲಿ? ಅದಕ್ಕೆ ಗಿಡ ಏನೇ ಕಾರಣ ಹೇಳ್ರಿ ನೀವು, ಹಂದಿಗಳು ಕಾಟಾನ್ರಿ, ಮಂಗ್ಯನ್ ಕಾಟಾನ್ರಿ, ಮಂದಿ ಕಡಿ ಮಂದಿ ಬರ್ತಾರ್ರಿ, ಮಂದಿ ಕಾಯಿ ಕಡಿತಾರ್ರಿ, ಹಾದ್ಯಾಗದರಿ ನಮ್ಮ ಹೊಲ, ಅವ್ ಏನೇ ಇದ್ರು ನಿಮ್ಮ ಕಾಯಿ ಒಂದೂ ಕಾಯಿ ನಿಮಗೆ ಸಿಗ್ಲಂದ್ರು ಗಿಡ ನಿಮಗೆ ಇರಬೇಕು. ಗಿಡ ಯಾಕೆ ಇರ್ಬೇಕಂದ್ರೆ ನೆರಳು ಕೊಡ್ತದ, ಕಟ್ಟಿಗೆ ಕೊಡ್ತದ, ಹಕ್ಕಿಗಳು ಬರ್ತಾವ, ಜೇನುಹುಳ ಬರ್ತಾವ, ನೀರ್ ಇಂಗಿಸ್ತದ, ಇವುದ್ರ ಕರೆ ಗಿಡ ಇರ್ಬೇಕು. ಹೌದ್ರಿ? ಆಮೇಲೆ ನುಗ್ಗಿ ಗಿಡ ಹಚ್ಬೋದು. ಯಾವ ಗಿಡ ಹಚ್ಬೋದು ಈಗ ನೆಕ್ಸ್ಟ್? ಯಾವ ಯಾವ ಗಿಡ ಹಚ್ಬೋದು? ಗಿಡ ಒಂದೇ ಪ್ಲಾಟ್ ಮಾಡೋದು ಅವಶ್ಯಕತೆ ಅಲ್ರಿ. ಚಿತ್ತಾಪುರ ಪ್ಲಾಟ್ ಮಾಡ್ತೇವ್ರಿ, ಜಾಪಳಕಾಯಿ ಪ್ಲಾಟ್ ಮಾಡ್ತೇವೆ, ನುಗ್ಗಿ ಪಡ ಮಾಡ್ತೇವೆ, ಹಿಂಗಲ್ಲ. ನಿಮ್ಮ ಹೊಲದಾಗ ಜನವರಿಲಿಂದ ಜನವರಿ ಬರಂತ ಎಲ್ಲ ಹಣ್ಣಿನ ಗಿಡಗಳು ಹಚ್ಬೋದು. ಮಾವಿನಕಾಯಿ ಬರ್ತದೆ ಬ್ಯಾಸಿಗೆ, ಅದಾದ್ಮೇಲೆ ನೀಲ್ಕಾಯಿ ಬರ್ತದೆ, ನೀಲ್ಕಾಯಿ ಹಣ ದಸರಿದಾಗ ಜಾಪಳಕಾಯಿ ಬರ್ತಾವ, ದಸರಿದಾಗ ಸೀಪ ಸೀತಾಫಲ ಬರ್ತಾವ. ಆ ಆ ಸೀಸನ್ದಾಗ ಅವು ಬರ್ತಾವ್ರಿ. ಯಾಕಂದ್ರೆ ಆ ಟೈಮಿಗೆ ಅವು ತಿಂದ್ರೆ ನಮ್ಮ ಆರೋಗ್ಯಕ್ಕೆ ಚಲೋ, ಅದಕ್ಕೆ ಅವು ಬರ್ತಾವ ನಿಸರ್ಗದಾಗ. ಸೊ ಅದಕ್ಕೆ ಅವೆಲ್ಲ ಗಿಡ ಇದ್ದಂದ್ರೆ ನೀವು ವರ್ಷ ಪೂರ್ತಿ ಹೊಲ ಗಿಡಗಳು ತಿನ್ಲಿಕ್ಕೆ ಶುರು, ಹಣ್ಣುಗಳು ತಿನ್ಲಿಕ್ಕೆ ಶುರು ಮಾಡ್ತೀರಿ, ವರ್ಷ ಪೂರ್ತಿ ಹೊಲಕ್ಕೆ ಹೋಗಿ ನಿಮ್ಗೆ ಹಾದಿ ಇರ್ತದೆ. ಅದಕ್ಕೆ ಎಲ್ಲ ಗಿಡಗಳು ಹಚ್ಬೇಕು. ಹೌದಾ? ಇದೇ ಅಂತಂದ್ಬೇಡ್ರಿ, ಯಾವುದೇ ಗಿಡ ಇರಲಿ, ಯಾವ ಗಿಡ ತಿ- ಪತ್ರಿ ಗಿಡ ತಿತ್ತಾರ ಗೊತ್ತಿಲ್ಲ? ಪತ್ರಿಕಾಯಿ ತಿತ್ತಾರ, ಹೌದಾ? ಮತ್ತೆ ಪತ್ರಿ ಗಿಡ ಇರಬಾರ್ದು ಅಂಬದಿಲ್ಲ, ಪತ್ರಿ ಗಿಡನ ಹೇಳ್ತೀರಿ, ಕಾಯಿ ತಿನ್ರಿ ಬ್ಯಾಸಿಗ್ಯಾಗ, ಮನುಷ್ಯಾಗ ಆರೋಗ್ಯ ಇರ್ತದ, ತಣ್ಣಗಿರ್ತದ ಮನುಷ್ಯ. ಅವು ಅಂಗ್ರೇಜ್ ಕಾಯಿ ಅಂತ ಬರ್ತಾವ ನೋಡ್ರಿ, ಹುಣ್ಸಿಕಾಯಿ ಅಪ್ಲೆ, ಯಾ ಹಾ ಸಣ್ಣ ಹುಣ್ಸಿಕಾಯಿ ಕೆಂಪ ಕರಿ ಬೀಜ ಇರ್ತಾವ ನೋಡ್ರಿ, ಅವು ತಿನ್ಬೋದಾ? ಹಾ, ಮತ್ತೆ ಅದೊಂದು ಗಿಡ ಹಚ್ಚ್ರಿ. ಹಾ, ಸುಂಬಳಕಾಯಿ ಅಂತ ಗೊತ್ತಾ? ಹಾ, ಸುಂಬಳಕಾಯಿ ಹಚ್ಬೋದು. ಹಾ, ತಿನ್ಬೋದ್ರಿ. ಬಾ ಬಾ ಇದು ಬಾಯಿ ಬಕ್ಕಿ ಅವೆಲ್ಲ ಹೋಗ್ತಾವ ಅಂತ ಹೇಳ್ತಾರ, ಆರೋಗ್ಯಕ್ಕೆ ಚಲೋ ಅದು. ಒಂದ್ ಗಿಡ ಇರ್ಲಿ. ಹಾ, ಆಮೇಲೆ ಮತ್ತೆ ಅವ್ರು ಬದ್ಲಿ ಇದು ಬಸವನ ಪಾದ ಕೇಳಿರಿ ಹೆಸರು, ಬಸವನ ಪಾದ ಅಂತ ನೋಡ್ರಿ. ಹಾ, ಹೂವ ಆಗ್ತಾವ, ಕಾಯಿ ನಿನ್ ಇದು ಚೌಳಿಕಾಯಿ ಅಪ್ಲೆ ಎಷ್ಟು ಉದ್ದ ಕಾಯಿ ಆಗ್ತಾವ.
ಹಾ ಹೌದಾ? ಹಾ, ಹತ್ತಿಕಾಯಿ ಬೇರೆ ರೀ. ಹತ್ತಿಕಾಯಿನೂ ಹಚ್ಬೋದು. ಹತ್ತಿಕಾಯಿ ಪಲ್ಯ ಮಾಡ್ತಾರೆ ಸಣ್ಣದು. ಅಂಜೂರಕಾಯಿ ಯಾವತ್ತಿರ್ತಾವ ಅವೆಲ್ಲ ಮ- ಪಲ್ಯ ಮಾಡ್ಬೋದು. ದನಗಳಿಗೆ ಮೇವು ಆಗ್ಬೋದು. ಬಸವನ ಪಾದ ಕಾಯಿನೂ ಪಲ್ಯ ಮಾಡ್ಬೋದು, ಎಲ್ಲಿ ದನಗಳಿಗೂ ಹಾಕ್ಬೋದು. ಹೌದಾ? ಆಮೇಲೆ ಸ್ವಲ್ಪ ಕೇಳ್ರಿ ಅಕ್ಕ, ಏನಾಗ್ತದ್ರಿ? ಹಾ, ಒಂದು ಇವೆಲ್ಲ ಅಂದ್ರೆ ಯಾವುದೇ ಆತಲ್ಲ, ಇದು ನೀವು ಯಾವ್ದನ್ನೂ ಹೆಸರು ಹೇಳ್ರಿ, ಆ ಕಾಯ್ದು ಉಪಯೋಗ ಅದ. ಬನ್ನಿ ಗಿಡ ಅದ ಹೊಲದಾಗ, ಬನ್ನಿ ಗಿಡ ಕಾಯಿ ಪಲ್ಯ ಮಾಡ್ಬೋದು, ಉಪ್ಪಿನಕಾಯಿ ಹಾಕ್ಬೋದು. ಅಷ್ಟೇ. ನಮ್ ಯಾವ್ದು ಕಾಯಿ ಅದ, ಗಿಡ ಅದ, ಹುಣ್ಚಿಕಾಯಿ ಹಚ್ಚ್ರಿ, ಹುಣ್ಚಿಕಾಯಿ ಉಪಯೋಗ ಅದ. ಹುಣ್ಚಿಕಾಯಿ ಬರೀ ಕಾಯಿ ಅಷ್ಟೇ ಇತ್ತಲ್ಲ, ತಪ್ಪಲು ಉಪಯೋಗ ಅದ. ಎಳೆ ಇದ್ದಾಗ, ಸಣ್ಣ ಇದ್ದಾಗ ಚಟ್ನಿ ಮಾಡೋದು. ಹುಣ್ಚಿ ಬೀಜ ಸಹಿತ ಹಿಂಡಿ ಕುಟ್ಬೋದು ಅಂತ ಹೇಳ್ರಿ ನಿನ್ನ ಹೆಣ್ಮಕ್ಳು ನಮಗ್. ಹುಣ್ಚಿ ಬೀಜ ಹಿಂಡಿ ಕುಟ್ಬೋದತ್ತ. ಹುಣ್ಚಿ ಬೀಜ ಪೌಡರ್ ಮಾರ್ತಾರ್ರಿ ಮಾರ್ಕೆಟ್ನಾಗ. ಹುಣ್ಚಿ ಬೀಜದ ಕೈಕಾಲು ಬ್ಯಾನಿ ಸಲುವಾಗಿ ಹಾರ್ಲಿಕ್ಸ್ ಟೈಪ್ ಹಾಲ್ನಾಗ ಹಾಕೊಂಡು ಕುಡಿಬೋದತ್ತ ಹೇಳಿ. ನಾವು ಹುಣ್ಚಿ ಬೀಜ ಹತ್ತು ರೂಪಾಯಿ ಶೇರ್ ಮಾರಿ ರೊಕ್ಕ ಬಂತ ತಲಗೋತೀವಿ. ಅದ್ರ ಬದಲಿ ಹುರಿರಿ ಹಂಚಿನ ಮೇಲೆ, ಹುರಿದಕ್ಷಿನ ಮ್ಯಾಗಿನ ಸಪ್ಪಿ ತೆಗೀರಿ. ಸಪ್ಪಿ ತೆಗೆದು ಸ್ವಲ್ಪ ಮೆತ್ತಗಾತ, ಇನ್ನೊಂದು ಸ್ವಲ್ಪ ಹುರಿದ್ರ ಅಂದ್ರೆ ಮತ್ತೆ ಕುಟ್ರಿ ಅವಕ್ಕ. ಕುಟ್ಟಿ ಅಥವಾ ಮಿಕ್ಸರ್ದಾಗ ಹಾಕ್ರಿ, ಸ್ವಲ್ಪ ಮೆತ್ತಗಾದು ಅಂದ್ರೆ ಅವಕ್ಕೇನಾಗ್ತಾವ, ಚ ಪೌಡ್ರ್ ಆಗ್ತದ. ಆ ಪೌಡ್ರ್ ಹಾಲಾಗ ಹಾಕೊಂಡು ಒಂದೊಂದು ಚಮಚ ಹಾಕೊಂಡು ಕುಡಿಬೋದು. ಏನು ಗೊತ್ತಂದ್ರೆ ಮೊಬೈಲ್ ಕೇಳ್ರಿ, ಹುಣ್ಚಿಕಾಯಿ ಬೀಜ ಏನು ಮಾಡ್ಬೋದು ಅಂತ ಹೇಳ್ರಿ, ಮೊಬೈಲ್ದಾಗ ಆಟೋಮೆಟಿಕ್ ಬರ್ತದ. ಮೊಬೈಲ್ ಭಾಳ ಶಾಣೆ ಅದಾರಿ. ನೀವು ಏನು ಕನ್ನಡದಾಗ ಕೇಳ್ರಿ, ಉರ್ದಾಗ ಕೇಳ್ರಿ, ಅದು ಹೇಳ್ತದ ಆಟೋಮೆಟಿಕ್. ಹಿಂದಿದಾಗ, ಕನ್ನಡ ಯಾವುದೂ ಲ್ಯಾಂಗ್ವೇಜ್ ಅವಶ್ಯಕತೆ ಇಲ್ಲ, ತಾನೇ ಹೇಳುತ್ತದ. ಭಾಳ ಹುಷಾರಾಗ್ಯದ ಮೊಬೈಲ್. ಸೊ ಅದಕ್ಕೆ ಏನದಂದ್ರೆ ಅದ್ರಲ್ಲಿಂದ ಕಲಿಯೋದು ಕಲಿಯೋದು. ಮೊಬೈಲ್ ಹೆಂಗದ ರೀ, ನೀವೇನು ಕೇಳಕತ್ತೀರ ಅದು ಹೇಳ್ತದ. ನೀವೇನು ಕೇಳಿದ್ರೆ ಅದಕ್ಕೆ ಏನು ಬೇಕಾದ್ರೆ ತೋರಿಸ್ತದ. ಹೌದು, ಅದು ತೋರ್ಸೋದು ನಿಮ್ಗೆ ಚ- ರುಚಿ ಹತ್ತಂದ್ರೆ ಅದೇ ನೋಡ್ಕೊತ ಹೋಗ್ತೀರಿ, ನಿಮ್ಗೆ ಏನೂ ಉಪಯೋಗ ಇರಲ್ಲ. ಅದೇ ನಿಮ್ಗೆ ಏನು ಕೇಳಬೇಕಲ್ಲ ಅದಕ್ಕೆ ಕೇಳ್ಕೊತಂದ್ರೆ ಅದೇ ಕುಡ್ಕೋತ ಹೋಗ್ತದೆ. ನೆಕ್ಸ್ಟ್ ಎಂಟು ದಿವಸ ನೀವು ಅಗ್ರಿಕಲ್ಚರ್ ಬಗ್ಗೆ ಹುಡುಕ್ರಿ ಮೊಬೈಲ್ದಾಗ, ನೆಕ್ಸ್ಟ್ ಒಂಬತ್ತನೇ ದಿವಸ ಬರೀ ಕೃಷಿಗೆ ಬಂದು ಸಂಬಂಧಪಟ್ಟು ಬರ್ತಾನೆ ನಿಮ್ಮ ಮೊಬೈಲ್ದಾಗ, ಬೇರೆ ಬರಲ್ಲ. ಕ್ರಿಕೆಟ್ ನೋಡ್ಕೋತವ್ರಿ, ನೆಕ್ಸ್ಟ್ ಬರೀ ಕ್ರಿಕೆಟೇ ಬರ್ತಾವ, ಬೇರೆ ಬರಲ್ಲ. ಸೊ ಅದಕ್ಕೆ ನಿಮ್ಗೆ ಏನು ಉಪಯೋಗ ಅದ ಅದು ಮೊಬೈಲ್ದಾಗ ನೋಡಿ. ಅದಕ್ಕೆ ಇದು ಯಾವ ಅಂದ್ರೇನು, ಯಾವ ಗಿಡ ಹಚ್ಬೇಕು, ಇದೇ ಹಚ್ಬೇಕು, ಇಲ್ಲಿದೆ ತರಬೇಕು, ಅದಕ್ಕೆ ತಕ್ಕ ಕಾಯಿ ಕಾಯಿ ಬೇಡ್ರಿ. ಯಾವುದೇ ಕಿರ್ಲಕ್ಕ ನಿಮ್ಮ ಹೊಲ್ದಾಗ ಯಾವ್ದು ಗಿಡ ಉಪಯೋಗದಲ್ಲಿ ನೋಡ್ಕೊರಿ, ಹಚ್ರಿ ಎಲ್ಲ.